ನನ್ನ ಪ್ರೀತಿಯ ಕನ್ನಡ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೇನೆ. ಇವಾಗ ಜಸ್ಟ್ ಎದ್ದ ಫ್ರೆಶ್ ಅಪ್ ಆದೇವ್ರಿ. ಸ್ವಲ್ಪ ಆಚೆ ಕಡೆ ಕೆಲಸ ಇದೆ, ಹುಬ್ಳಿಗೆ ಹೋಗ್ಬೇಕಾ, ಅದಕ್ಕೋಸ್ಕರ ಹೊರಡ್ತಾ ಇದ್ದೇವೆ. ಅಮ್ಮ ಗುಡ್ ಮಾರ್ನಿಂಗ್. ಅಮ್ಮ ಹುಬ್ಳಿಗೆ ಹೋಗ್ಬಿಡ್ತಾನೆ, ಅರ್ಜೆಂಟ್ ಕೆಲಸ ಇದೆ. ನಾವು ಇವಾಗ on the way to Hubli ಇದ್ದೇವ್ರಿ. ಇವತ್ತು ಭಾನುವಾರ ಇರೋ ಕಾರಣ ಈ ಥರ ಇದೆ ನೋಡ್ರಿ. ನಾವು ಇವಾಗ ನಿಯರ್ ಟು ಮೇನ್ ರೋಡ್ ಇದ್ದೇವ್ರಿ. ಆಲ್ಮೋಸ್ಟ್ ಬಸ್ ಸ್ಟಾಪ್ ರೀಚ್ ಆದಂಗೆ ಆಯ್ತಾ. ಯಾವುದೋ ಬಸ್ ಬರ್ತಾ ಇದೆ, ಸಿಕ್ಕಾಪಟ್ಟೆ ರಶ್ ಇದೆ ಅನ್ಸುತ್ತೆ ಬಸ್. ಇನ್ನೊಂದು ಯಾವುದೋ ಬಸ್ ಬಂತ್ರಿ, ಅದಕ್ಕೆ ಹೋಗೋಣ. ಅದು ಸಿಕ್ಕಾಪಟ್ಟೆ ರಶ್ ಇದೆ ಗುರು. ಇನ್ನೊಂದು ಯಾವುದೋ ಬಸ್ ಬರ್ತಾ ಇದೆ, ಅದಕ್ಕೆ ಹೋಗ್ಬಿಡೋಣ. ಯಾಕೋ ತುಂಬ ಹೊತ್ತಾಯ್ತಾ ನಿಂತ, ಯಾವುದೋ ನಮ್ದು ಬೇಂದ್ರೆ ನಗರ ಸಾರಿಗೆ ಬರ್ತಾನೆ ಇಲ್ಲ. ನೋಡ್ರಿ, ನಮ್ಮ ಜೊತೆ ಇವಾಗ ಸಚಿನ್ ಶಿವಪುರ ಅವರಿದ್ದಾರೆ. ಗೌರ್ಮೆಂಟ್ ಸೈನ್ಸ್ ಪಿ ಯು ಕಾಲೇಜಲ್ಲಿ ಫಸ್ಟ್ ಇಯರ್ ಓದ್ತಿದ್ದಾರೆ. ಭೇಟಿಯಾಗಿದ್ದ ತುಂಬ ಖುಷಿ ಆಯ್ತಾ. ಮತ್ತು ಏನಪ್ಪಾ ಅಂತಂದ್ರೆ ಅವರ ಸಿವಿಲ್ ಇಂಜಿನಿಯರ್ ಆಗ್ಬೇಕು ಅನ್ಕೊಂಡಿದ್ದಾರೆ. ಅವರ ವಿದ್ಯಾಭ್ಯಾಸಕ್ಕೆ ನಾವು ಶುಭ ಹಾರೈಸೋಣ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಮ್ದು ಬಸ್ ಸ್ಟಾಪ್ ಬರ್ತೈತೆ. ಫೈನಲಿ ನಮ್ದು ಸ್ಟಾಪ್ ಅಂತ ಹೇಳ್ಕೊಳ್ಳೋಣ. ನಾವು ಇವಾಗ ಹೊಸೂರು ಪ್ರಾದೇಶಿಕ ಬಸ್ ನಿಲ್ದಾಣ ಹುಬ್ಬಳ್ಳಿಯಲ್ಲಿದ್ದೇವೆ.
A few moments later.
ಬಂದಿದ್ದೆಲ್ಲ ಕೆಲಸ ಮುಗೀತ್ರಿ, ರಿಟರ್ನ್ ಹೊರಡ್ತಿದ್ದೀವಿ ಇವಾಗ. ಬಸ್ ಇದೆ ರೀ ನಮ್ದು, ಅದೇ ಬಸ್ಸಿಗೆ ಹೊರಡೋಣ ಇವಾಗ.
ಒಂದು ಪಾಸ್ ಐತಿ, ಸೀದಾ ಒಳಕೊಂಡು ಹಾ ಹಿಂಗ್ ಕುಂದ್ರ.
ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಮ್ಮ ಸ್ಟಾಪ್ ಬರ್ತೈತ್ರಿ, ಇಳ್ಕೊಳ್ಳೋಣ ನಾವು. ಜಸ್ಟ್ ನಾವು ಇಳ್ಕೊಂಡಿದ್ದೀವಿ ರೀ.
ಜಸ್ಟ್ ನಾವು ಮನೆಗೆ ಬಂದಿವ್ರಿ. ಹ್ಯಾವಿ ಬಿಸಿಲಿದೆ. ಏನು ಮಾಡೋಣಪ್ಪ ಅಂತಂತಂದ್ರೆ ಇವಾಗ ಫ್ರೆಶ್ ಅಪ್ ಆಗಿ ಒಂದು ಲೆಮನ್ ಚಿಲ್ಲಿ ಹೊಡೆದ್ಬಿಡೋಣ ಸ್ಟ್ರಾಂಗ್.
ಸರ್, ನೀವು ಸುಮಾರು ಐದು ವರ್ಷಗಳಿಂದ ಅವರ ಮಾರ್ಗದರ್ಶನದಲ್ಲಿ ದಾಳಿಂಬೆ ಕೃಷಿಯನ್ನ ಮಾಡ್ತಾ ಇದ್ದಾರೆ. ನಿಮ್ಮ ಅನುಭವನ ತಿಳಿಸ್ಕೊಡ್ಬೋದು?
ಎರಡ್ ಸಾವಿರದ ಇಪ್ಪತ್ತರಲ್ಲಿ ಲಾಕ್ಡೌನ್ ಸಮಯದಾಗ ಅವಾಗ ಏನಪ್ಪಾ ಅಂತಂದ್ರೆ ದಾಳಿಂಬೆ ಕೃಷಿಯನ್ನು ಮಾಡಬೇಕು ಮಲ್ಲಿಕಾರ್ಜುನ್ ಕಾಸ್ಬಾಗ್ ಅವರು, ಆಮೇಲೆ ನಮ್ಮ ಅಕ್ಕವ್ರೆ ಶೈಲಜಾ ಕಾಸ್ಬಾಗ್.
ಎಡಿಟಿಂಗ್ ವರ್ಕ್ ನಡೀತಿದ್ದಾರೆ, ಕರಿತಿದ್ದಾರೆ ಯಾರು ಏನಂತ ಕೇಳ್ಕೊಂಬಂದ್ಬಿಡೋಣ. ಏನಂತಪ್ಪ, ಬಿಟ್ಟು ಬರ್ಬೇಕಾ? ಓಕೆ, ಮನೆಗೆ ಗೆಸ್ಟ್ ಬಂದಿದ್ದಾರೆ, ಅವ್ರನ್ನ ಬಿಟ್ಟು ಬರ್ಬೇಕಂತ. ಹಾಂ, ಬಿಟ್ಟು ಬಂದಿಂದ ವರ್ಕ್ ಕಂಟಿನ್ಯೂ ಮಾಡೋಣ.
ಬಾಕ್ಸಿಂದ ಸದ್ಯದ ಬೆಲೆ ಇದೆ ರೀ.
ಈ ತರ ಎಲ್ಲ ಸಪ್ರೇಷನ್ ಮಾಡಿದಾದ್ಮೇಲೆ ಟೆನ್ ಕೆಜಿ ಬಾಕ್ಸ್ ಮಾಡ್ತಾರೆ. ಟೆನ್ ಕೆಜಿ ಬಾಕ್ಸ್ ಮಾಡಿದಾದ್ಮೇಲೆ ಬಯರ್ಸ್ ನಿಮ್ಮ ಹತ್ರ ಬರ್ತಾರ ಅಥವಾ
ನೂರು, ಹನ್ನೊಂದು ನೂರು, ಎಂಟುನೂರು ಹಿಂಗೆ ಈ ತರ ಬಾಕ್ಸಿಂದ ಸದ್ಯದ ಬೆಲೆ ಇದೆ ರೀ.
ಈ ತರ ಎಲ್ಲ ಈ ತರ ಎಲ್ಲ ಸಪ್ರೇಷನ್ ಮಾಡಿದಾದ್ಮೇಲೆ ಟೆನ್ ಕೆಜಿ ಬಾಕ್ಸ್ ಮಾಡ್ತೀರಿ. ಟೆನ್ ಕೆಜಿ ಬಾಕ್ಸ್ ಮಾಡಿದಾದ್ಮೇಲೆ ಬಯರ್ಸ್ ನಿಮ್ಮ ಹತ್ರ ಬರ್ತಾರ ಅಥವಾ ನೀವೇ ಮಾರ್ಕೆಟ್ ಡಿಸ್ಟ್ರಿಬ್ಯೂಷನ್ ಮಾಡ್ತೀರಾ?
ಇಲ್ಲ ಸರ್, ಬಯರ್ಸ್ ಕೊಡೋದಾದ್ರೆ ನಾವು ಪ್ಯಾಕಿಂಗ್ ಮಾಡೋದು ಅವಶ್ಯಕತೆ ಇಲ್ಲ ರೀ, ಅವರೇ ಒಯ್ತಾರೆ. ಆದ್ರೆ ನಾವು ಆ ತರ ನಾವು ಅವರಿಗೆ ಕೊಡಲ್ಲ ರೀ. ಅವರು ರೇಟ್ ಜಾಸ್ತಿ ಇದ್ದಾಳಗೆ ನಮ್ಮಲ್ಲಿ ಬಂದು ಒಯ್ತಾರೆ, ರೇಟ್ ಕಡಿಮೆ ಆದಾಳಗೆ ಬರೋದಿಲ್ಲ ಯಾರು ಬಯರ್ಸ್ ತಗೊಳಕ್ಕೆ. ಅದಕ್ಕೆ ನಾವು ಯಾವಾಗಲೂ ಅಂಗಡಿಯಲ್ಲಿ ಮಾರ್ಕೆಟ್ ಅಲ್ಲಿ ಒಂದು ಅಂಗಡಿಯಲ್ಲಿ ಫಿಕ್ಸ್ ಕೊಟ್ಟಿದ್ದೀವಿ, ಅವ್ರು ರೇಟ್ ಕಡಿಮೆ ಆದ್ರೂ ತಗೋತಾರೆ, ಬೆಲೆ ಜಾಸ್ತಿ ಆದ್ರೂ ಇದು ಮಾಡ್ತಾರೆ. ಅದಕ್ಕಾಗಿ ನಾವು ಮಾರುಕಟ್ಟೆಗೆ ನೇರವಾಗಿ ನಾವೇ ಪ್ಯಾಕಿಂಗ್ ಮಾಡ್ಕೊಂಡು ಒಯ್ದು ಮಾರತಕ್ಕಂಥ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದೀವಿ.
ಇಷ್ಟೊತ್ತು ಅವರು ನಮ್ಗೆ ದೀರ್ಘ ಸಮಯವನ್ನು ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಅವ್ರಿಗೆ ಹೃದಯಪೂರ್ವಕ ಧನ್ಯವಾದ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಸರ್ ಧನ್ಯವಾದಗಳು ಸರ್.
ನಮಸ್ಕಾರ ಸರ್.
ಫೈನಲಿ ಎಲ್ಲ ಪ್ರಾಜೆಕ್ಟ್ ಕಂಪ್ಲೀಟ್ ಆದವ್ರಿ. ಟೈಮ್ ಎಷ್ಟಾಗಿದೆಪ್ಪ ಅಂತಂದ್ರೆ ಇವಾಗ ನಾಲ್ಕು ಗಂಟೆ ಐವತ್ತ್ಮೂರು ನಿಮಿಷ. ಅಲ್ಲಿ ಮನೆಯಲ್ಲಿ ಊಟಕ್ಕೆ ಕರೆದು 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 ಅವ್ರು ಊಟ ಮುಗಿಸಿದ್ರೆ ಊಟ ಮಾಡ್ಕೊಂಬರೋಣ್ರಿ. ಊಟ ಮಾಡ್ಕೊಂಬಂದಾದ್ಮೇಲೆ ತಮ್ನೇಲ್ ಕ್ರಿಯೇಟ್ ಮಾಡೋಣ. ತಮ್ನೇಲ್ ಕ್ರಿಯೇಟ್ ಆದಮೇಲೆ ಟೈಟಲ್ಸ್ ಒಂದ್ಸಲಿ ಚೆಕ್ ಮಾಡೋಣ, ಸರ್ವೆ ಮಾಡೋಣ. ಅದಾದಮೇಲೆ ಡಿಸ್ಕ್ರಿಪ್ಷನ್ಸ್ ಏನು ಬೇಡ ಅಂತ ಚೆಕ್ ಮಾಡೋಣ. ಇವತ್ತು ಸಂಜೆ ಏಳು ಗಂಟೆವರೆಗೂ ವಿಡಿಯೋ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿಬಿಡೋಣ. ಅಪ್ಪು ಸ್ವಲ್ಪ ಊಟ ಕೊಡಬಾರ. ಹಾಂ, ಊಟ ಸ್ಟಾರ್ಟ್ ಮಾಡೋಣ್ರಿ. ಚಪಾತಿ ಮತ್ತು ಸಾರು.
ಮೆಂತೆ ಪಾಲಕ
ಚೆನ್ನಾಗಿದೆ.
ಇಷ್ಟ.
ಏನು ಊಟ ಬೇಕಾ ಅಪ್ಪು? ಸ್ವಲ್ಪ ಊಟ ಹಾಕೋದಕ್ಕ.
ಅನ್ನ ಹಾಕಿ, ಅನ್ನ ಹಾಕ. ಅವು ಹುಬ್ಬಳ್ಳಿ ಕಳ್ಸಿ ಹೋಗೋಣ ಅವ್ರ.
ಚಪಾತಿ ತಿಂದಾಯ್ತು ರೀ. ಇವಾಗ ರೈಸ್ ಹಾಕ್ಕೊಂಡು ಹೋಗೋಣ, ಅನ್ನ ಸಾಂಬಾರು ಊಟ ಮಾಡೋಣ. ಚೆನ್ನಾಗಿದೆ. ಜಸ್ಟ್ ನಮ್ದು ಊಟ ಆಯ್ತು ರೀ. ಜಸ್ಟ್ ನಮ್ದು ಊಟ ಆಯ್ತು ರೀ. ಡಿಸ್ಕಷನ್ ನಡೀತಿದೆ ಮನೇಲಿ ನೋಡ್ರಿ ಹೋಗಿ. ಹಾಯ್ ಮಾ, ವಾಟ್ಸಪ್.
ಹೋಗ್ತೀರ ಮಾರ್ಕೆಟ್ಗೆ?
ಅಪ್ಪ ಹೆಂಗಪ್ಪ ಹೋಗ್ಬೋದು? ಹೋಗೋಣ.
ಅಲ್ಲ, ಎ ಪಿ ಎಮ್ ಸಿಗೆ ಹೋಗ್ತೀರ ಅಂದ್ರೆ ಮಂಗಳವಾರ ಬಿಡ್ರಿ.
ಎಷ್ಟು ಮಾಡೋಣ ತಮ್ಮ? ಮಂಗಳವಾರ ಎ ಪಿ ಎಮ್ ಸಿ ಹೋಗೋಣ.
ಹಾ, ಇಲ್ಲಿಕಂದ್ರ ಹಂಗ ಅಡ್ಡಾಡ್ಕೊಂಡ್ ಹೋಗಿ ಆ ಕುಕ್ಕರ್ ಒಂದ್ ನಾಲ್ಕು ಹಾಕ್ಸ್ಕೊಂಡ್ ಬಂದ್ಬಿಡ್ರಿ.
ಅದು ಮತ್ತು ಕುಕ್ಕರ್ ಮತ್ತು ರೆಡಿ ಮಾಡ್ಸೋದು ಇವಾಗ ಅಷ್ಟೆ. ವೆಜಿಟೇಬಲ್ಸ್ ಬೇಕಾ? ಮಂಗಳವಾರ ಹೋಗೋಣ. ನೋಡ್ರಿ ನಮ್ಮ ಬ್ಲ್ಯಾಕನ್. ಮತ್ತು ನಾವು ಇವಾಗ ನಮ್ಮ ವರ್ಕ್ ಸ್ಟೇಷನ್ ಕಡೆ ಹೊರಡ್ತಿದ್ದೇವೆ ರೀ. ಇವಾಗಿದ್ದ ವಾಕಿಂಗ್ ಟೈಮ್ ರೀ. ಜಸ್ಟ್ ಒಂದು ರೌಂಡ್ ವಾಕ್ ಮಾಡ್ಕೊಂಬರೋಣ. ಕಂಟಿನ್ಯೂಸ್ ವಾಕ್ ಬೆಳಗ್ಗೆಯಿಂದ ಇವತ್ತು. ಸೂರ್ಯಾಸ್ತವಾಗೋ ಸಮಯ ನೋಡ್ರಿ. ಆಲ್ಮೋಸ್ಟ್ ನಮ್ಮದು ವಾಕಿಂಗ್ ಮುಗೀತು ರೀ. ರಿಟರ್ನ್ ಹೊಡ್ತಿದ್ದೀವಿ ಇವಾಗ. ರೈತರು ತಮ್ಮ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಹೊಡ್ತಿದ್ದಾರೆ ನೋಡ್ರಿ. ಸ್ವಲ್ಪ ವಿಶ್ರಾಂತಿ ಮೋಡಲ್ಲಿದ್ದಾರೆ ನೋಡ್ರಿ ಇವಾಗ. ಈ ಟೈಮಲ್ಲಿ ಫೋಟೋ ಸೆಷನ್ ಮಾಡಿದ್ರೆ ಫೋಟೋಸ್ ಮಾತ್ರ ಅಲ್ಟಿಮೇಟ್ ಬರುತ್ತೆ ನೋಡ್ರಿ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ಮನೆನ ರೀಚ್ ಆಗ್ತೀವಿ. ಜಸ್ಟ್ ನಾವು ಮನೆನ ರೀಚ್ ಆದವ್ರಿ. ಫ್ರೆಶ್ ಅಪ್ ಹೋಗೋಣ ಇವಾಗ. ಆಲ್ಮೋಸ್ಟು ನಾವಿವಾಗ ದಾಳಿಂಬೆ ಪ್ರಾಜೆಕ್ಟ್ ಪಾರ್ಟ್ ಟು ಎಂಡಿಂಗ್ ಸ್ಟೇಜಲ್ಲಿದ್ದೇವೆ. ಎಲ್ಲ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದ್ದೇವೆ. ಡಿಸ್ಕ್ರಿಪ್ಷನ್ ಟೈಟಲ್ಸ್ ಬರಿತಿದ್ದೇವೆ. ಇನ್ನೇನು ಸೇವ್ ಕೊಟ್ಟರೆ ಮುಗೀತು ನೋಡ್ರಿ ಇವಾಗ. ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡೋದೆಲ್ಲ ಮುಗೀತ್ರೆ. ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋದು ಪೆಂಡಿಂಗ್ ಇತ್ತು, ಅಪ್ಲೋಡ್ ಕೊಟ್ಟಿದ್ದೇವೆ ನೋಡಿರಿ. ತ್ರೀ ಮಿನಿಟ್ಸ್ ಲೆಫ್ಟ್ ಅಂತ ತೋರಿಸ್ತಾ ಇದೆ. ಈ ಪ್ರಾಜೆಕ್ಟಲ್ಲಿ ವರ್ಕ್ ಮಾಡೋಕೆ ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ದೀನಿ. ಭಾಳ ರಿಯಲಿ ಲೈಕ್ ಆಗಿದೆ. ತುಂಬ ಇಂಟ್ರೆಸ್ಟ್ ಬರ್ತಾಯಿತ್ತು ಪ್ರತಿಯೊಂದನ್ನು, ಪ್ರತಿ ದಿನಾನು, ಪ್ರತಿಯೊಂದು ಫುಟೇಜು, ಪ್ರತಿಯೊಂದು ಕ್ಲಿಪ್ಪಿಂಗು, ಸಿಂಕ್ರನೈಸೇಷನ್ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಾನು ಕೇಳುವ ಕ್ವಶನ್ಸ್ ಆಗಿರ್ಬೋದು, ಅದೇ ರೀತಿ ಅವ್ರು ಹೇಳುವ ಆನ್ಸರ್ಸ್ ಆಗಿರ್ಬೋದು, ತುಂಬ ಅಂದರೆ ತುಂಬ ಅದ್ಭುತವಾಗಿತ್ತು. ಎಂಜಾಯ್ಡ್ ಲಾಟ್ ಅಂತ ಹೇಳ್ಬೋದು. ಫೈನಲಿ ತುಂಬ ಖುಷಿ ಆಗ್ತಿದೆ ರೀ. ಎಲ್ಲ ಪ್ರಾಜೆಕ್ಟ್ ಕಂಪ್ಲೀಟ್ ಆದಂಗೆ ಅದು.
ಮುಂದೆ ಏನು ಮಾಡ್ಬೇಕಂತ ಯೋಚನೆ ಮಾಡೋಣ. ಟೈಮ್ ಇವಾಗ ಎಂಟು ಗಂಟೆ ನಲ್ವತ್ತು ನಿಮಿಷ. ಇವತ್ತಿನ ದಿನ ಇದಾಗೈತೆ ರೀ. ಲೈಫಲ್ಲಿ ಗಿಚ್ಚಿರ್ಬೇಕಂದ್ರೆ ಬೆಳಿಬೇಕಂದ್ರೆ ಹುಚ್ಚಿರ್ಬೇಕು, ಮನಸ್ಸಲ್ಲಿ ಕಿಚ್ಚಿರ್ಬೇಕು. ನಾವು ಮಾಡುವ ಪ್ರತಿಯೊಂದು ಕೆಲಸಗಳೆಲ್ಲ ಮುಂದೊಂದು ದಿನ ದಂತಕಥೆಗಳಾಗ್ತಾವೆ ಅಂತ ಹೇಳ್ತಾ ಎಂದಿನಂತೆ ಇವತ್ತಿನ ವ್ಲಾಗ್ ಮುಗಿಸೋ ಸಮಯ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige ಧನ್ಯವಾದಗಳು. ಬಾಯ್.